ಇಲ್ಲ ಅಣ್ಣ, ನಾವ್ ಹುಡುಗಿ ಬೆಳಗಿದ್ರ ಅಷ್ಟ ಮದ್ವಿ ಮಾಡ್ಕೊಳವ.
ಏ ಹುಡುಗಿ ಬಣ್ಣ ನೋಡಿ ಏನ್ ಮದ್ವಿ ಮಾಡ್ಕೊಂಡಿಲ್ಲ, ಹುಡುಗಿ ಗುಣ ನೋಡಿ ಮದ್ವಿ ಮಾಡ್ಕೋ.
ಏ ಹೋಗಲೇ, ನಾಲ್ಕು ಮಂದಿಯಾಗ ಅಡ್ಡಾಡ್ತಾನ ನನ್ನ ಮರ್ಯಾದೆ. ಹುಡುಗಿ ಬೆಳಗಿದ್ರ ಅಷ್ಟ ಮಾಡ್ಕೋಣ.
ಅಯ್ಯ ಹುಚ್ಚ.
ಏ ಅಣ್ಣ, ಹೌದಿಲ್ಲ ಮನಿ ಇದೆ?
ಇದಾವ್ದು ಬಾ ಲೇಪ ಮನಿ. ಮೊದಲ್ ಬಂದ ಇದಾಲಿಂದ ಬೆಳ್ಳ ಹುಡುಗಿ ಕರೆ ಹುಡುಗಿ ಅಂತ ಹೇಳಿ. ಬಾ ಒಳಗ್ ಬಾ, ಬಾರೋ ಲೇ.
ಮನಿ ಬಂದೆ.
ಯಾರಿದ್ರ ಒಳಗೆ? ಹುಡುಗಿ ಗಿಡ್ಗಿ ಅದಾಳಿಲ್ಲ ಮನ್ಯಾಗ?
ಯಾಕೋ ಇಂಥ ದೊಡ್ಡ ಮನುಷ್ಯ ಕಾಣಲ್ಲ ನಿನಗ?
ಕಾಂತಿಪ್ಪ ಕಾಂತಿ, ಇಂಥ ದೊಡ್ಡ ಮನುಷ್ಯ ಕಾಣುದಿಲ್ಲ. ಕುಡ್ರ ಕಾಂತಿ ನಮ್ಮಂತರ ಕಾಣುದಿಲ್ಲ ನೀನ.
ಅಲ್ಲಿ ಪರ್ದನ ಕಾಣೋದು ತಮ್ಮ ಕಾಣವಲ್ಲ ಇಲ್ಲಿ.
ಹಾ ಹಾ, ಹಿಂಗ್ ಕೊಡ್ಬೇಕು ನನಗೆ ಮರ್ಯಾದೆ.
ಅಣ್ಣ ಅಣ್ಣ, ನನ್ನ ಮಾವಿನ ಹಣ್ಣ್ ಹಿಚ್ಚಿಗೆ ಸಿಪು ಸಿಪು ಆಸೆ ಆಗತ್ತಣ್ಣ, ಯಾವಾಗ ಸಿಗ್ತೈತಿ?
ಏ ಏ, ಏನ್ ಮಾಡಕ್ ಬಂದಿರಿ ನೀವು ಇಲ್ಲಿ?
ಅಣ್ಣಾರ, ಇಲ್ಲ ಹುಡುಗಿ ನೋಡಾಕ್ ಬಂದಿರಿ.
ಏ ಬಾಡ್ಯಾನ್ ಮಕ್ಕಳ, ನಿಮಗೆ ಇಲ್ಲಿ ಹುಡುಗಿ ಐತೆ ಅಂತ ಯಾರು ಹೇಳಿದ?
ಮಾವಿನಕಾಯಿ ಹಣ್ಣಿಗೆ ವಾಸನೆ ಇಟ್ಟಾಗ ಹೆಂಗ್ ವಾಸನೆ ಬರ್ತೈತಿ ನೋಡೆ, ಅದೇ ತರ ಗಂಡಿನ ಮಣ್ಣಿಗೆ ಹೆಣ್ಣಿದ ಮನ್ಯಾಗ ವಾಸನೆ ಬರ್ತೈತಿ.
ಯಪ್ಪ, ಬುಸ್ ಬುಸ್ ಯಾರಿಗೆ ಬಾಯ್ ಮಾಡೋದಂತ ತಡಿ, ಎದಕ್ ಬಾಯ್ ಮಾಡ್ತಾನ, ಯಾರಿಗ್ ಬಾಯ್ ಮಾಡ್ತಾನ ನೋಡ್ ಬರ್ತೀನಿ ಒಂದಿಟ್ಟ. ಯಪ್ಪ ಯಪ್ಪ, ನಂಗೆ ಯಾರ ನೋಡಾಕ್ ಬಂದಾರ.
ಆಹಾ ನಮ್ಮ ಅಕ್ಕನ ಮದುವೆ ಅಂತೆ, ಆಹಾ ನಮ್ಮ ಅಕ್ಕನ ಮದುವೆ ಅಂತೆ, ಆಹಾ ನಮ್ಮ ಅಕ್ಕನ ಮದುವೆ ಅಂತೆ, ಆಹಾ ನಮ್ಮ ಅಕ್ಕನ ಮದುವೆ ಅಂತೆ.
ಎಷ್ಟು ಮಂದಿ ಬಂದಾರವ್ವ?
ಅಪ್ಪ, ಇಬ್ರ ಬಂದಾರ ಇಲ್ಲಿ, ಇಬ್ರ.
ಇಬ್ರು ಅದಾರ?
ಹಾ.
ತಡಿ ಒಳಗ್. ಏ ನೀವು ಹೊರಗೆ ನಿಂತಿರಲ್ರಿ, ಬರ್ರಿ ಒಳಗ್ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ ಒಳಗ್ ಬರ್ರಿ, ಬರ್ರಿ ಬರ್ರಿ ಒಳಗ್ ಬರ್ರಿ.
ಹಾ ಬಂದೆ.
ಯವ್ವ ಮಗಳೇ, ನಿನ್ ನೋಡಾಕ ಹುಡುಗರು ಬಂದಾರ, ಒಂದ್ ಚಾಪಿ ತಂಬಾರ್ ಬೇ ಹೊರಗೆ. ಚಾಪಿ ಏನ್ ಬ್ಯಾಡ ತಗೋರಿ, ಇಷ್ಟು ದಿವಸ ಸೀಟ್ದಾಗಿದ್ವಿ, ಈಗ ಸ್ವಲ್ಪ ನಮ್ ಕುಂಡಿ ತಂಪಾರ ಮಾಡ್ಕೋತೆ. ಯಾಕಪ್ಪ ತಮ್ಮ ಅಡಮಡ ಅಡಮಡ ಹುಡುಕ್ಯಾಡಕತ್ತಿ? ಏನ್ ಅರ್ಜೆಂಟ್ ಐತನ? ಕರೆಸ್ತಾನೆ ಹುಡುಗಿ ಕರೆಸ್ತಾನೆ.
ಏ ಹಂಗೇನ್ ಅರ್ಜೆಂಟ್ ಇಲ್ರಿ, ನೀವು ಮತ್ ಹುಡುಗಿ ಬಿಟ್ಟೆ ಮತ್ತೆ ಯಾರಿಲ್ರಿ ಮನ್ಯಾಗ?
ಏ ಅದಾನೋಪ, ನಮ್ ಬುಸ್ ಬುಸ್ ಅದ ಅಂತಡಿ ಕರಿತೀನಿ. ಇಲ್ಲಿ
ಏನು ಅಣ್ಣ, ಯಾರಿಗೆ ಕರೆತಾರ ಬುಸ್ ಬುಸ್ ಅಂತ ಹೇಳಿ?
ಬುಸ್ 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 ಅಂತ ಬುಸ್ ಬುಸ್ ಬಾಳ ಅಷ್ಟುದ್ದಿಲ್ಲ ಗಂಡ ಮಗ ನೀವ.
ಅಣ್ಣಾರ, ಬುಸ್ ಬುಸ್ ಅಂದ್ರೆ ಇವನ ಏನ್ರಿ? ಬುಸ್ ಬುಸ್ ಅಂದಾಗ ಹೆಸರು ಇಟ್ರಿ ಇವಂದ?
ಏನ್ ಮಾಡ್ತಿತ್ತೋಪ, ಈ ಬುಸ್ ಬುಸ್ ಒಂದ್ ದೊಡ್ಡ ಕಠಿಣ ಐತಿ.
ಇರ್ಲಿ ತಗೋರಿ ಅಣ್ಣಾರ, ನಿಮ್ ಬುಸ್ ಬುಸ್ ಒಂದು ಶಾರ್ಟ್ಕಟ್ನ್ಯಾಗ ಕತಿ ಹೇಳ್ರಿ ಬುಸ್ ಬುಸ್ ಅಂದ್.
ಬೇಕ್ ಗಂಡ ಮಗ ಬೇಕಂತೇಳಿ ದೇವ್ರಿಗೆ ಹರಕಿ ಹೊತ್ಲೆ.
ಚಂದ್ರಾಮಗೆ ಗ್ರಾನ್ ಹಿಡ್ದಾಗ ಭೂಮಿ ಮ್ಯಾಗ ಬಂದ್ಬಿಟ್ಟ ಅವ್ರವ ಮ್ಯಾಲ ಹೋಗ್ಬಿಟ್ಲ. ಅದಕ್ಕ ಬುಸ್ ಬುಸ್ ಅಂತೇಳಿ ಇವ್ನ ಹೆಸರು ಇಟ್ಟವಪ್ಪ.
ಏ ಬಸ್ ಬಸ್, ನಿಮ್ಮ ಅಕ್ಕನ ಕರ್ಕೊಂಬ ಹೋಗ.
ಏ ಬುಸ್ ಬುಸೆ ಹೋಗ, ನಿಮ್ಮ ಮಕ್ಕಳನ್ನ ಕರ್ಕೊಂಬರೋಗ.
ಆಹಾ ನಮ್ಮ ಅಕ್ಕನ ಮದುವೆ ಅಂತೆ, ಆಹಾ ನಮ್ಮ ಅಕ್ಕನ ಮದುವೆ ಅಂತೆ. ಏಕ ಏಕ ಎಲ್ಲಿಗೆ ಐತೆ ಏಕ ಅದಪ್ಪ ನಮ್ಮ
ಹುಡುಗರ ಏನಾರ ಹುಡುಗಿ ಕೇಳೋದಿದ್ರೆ ಕೇಳ್ರಿ.
ಹಾ ರೀ. ಹಾ ರೀ. ಅಣ್ಣ, ನಿಮ್ಮ ಹೆಸರೇನ?
ಅಲ್ಲ ಅಲ್ಲ, ನನ್ನ ಹೆಸರು ಬಿಳೆ ಹಣ್ಣಲ್ಲ, ನನ್ನ ಹೆಸರು ಬಿಳೆ ಹುಡುಗಿ ಐತಿ. ಮತ್ತ ನಿಮ್ಮ ಹೆಸರು?
ನನ್ನ ಹೆಸರು ಕರಿಯಪ್ರಿ. ಕರೆದು ಬೆಳೆದು ಮ್ಯಾಚಿಂಗ್ ಮ್ಯಾಚಿಂಗ್ ಆಕತ್ ತಗೋರಿ.
ಕರೆದು ಬಿಳೆದು ಮ್ಯಾಚಿಂಗ್ ಆಗ್ತೈತ್ ತಗೋರಿ.
ಮತ್ತು ಇಬ್ಬರು ಕರ್ಗದ್ರಿ ನೀವು, ಇದ್ರಾಗ ಮದುವೆ ಗಂಡ ಯಾರು? ನೀನಪ್ಪ ಮತ್ತೆ?
ಅಪ್ಪ, ಇವ ಕರ್ರಗ ಅದಾನ, ನಂಗ ಅವ ಪುನೀತನ್ ಗತಿ ಅದಾನಲ್ಲ, ನಾ ಅವನ ಮದ್ವಿ ಮಾಡ್ಕೊಳಕ ಮತ್ ನಂಗ ಅವನ ಬೇಕ.
ಹಾ, ಮತ್ತ ಆ ಪುನೀತ್ರಾಗ ಇದ್ದವನ ತರ್ಸಿ, ಏವಾ ನೀ ಬೆಳ್ಳಗದಿ, ಅವಂಗ ನಿನಗ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ತದಂತೇಳಿ ನಾ ಮದ್ವಿ ಮಾಡ್ಕೊಡಕತ್ತೀನಿ.
ಹಾ ಅಪ್ಪ.
ಶಾಲೆಗಿಲಿ ಕಲ್ತಿಲ್ವ ನಿನ್ನ ತಂಗಿ?
ಹಾ ಕಲ್ತೇನ್ರಿ.
ಎಷ್ಟಂತ ಮಟ್ಟ ಕಲ್ತೀವ?
ಎಮ್ಮಿ ಓಡ್ಸಷ್ಟ್ ಕಲ್ತೇನ್ರಿ.
ಹಿಂದ್ ಕುಂತಿದ್ಯೋ ಮುಂದೆ ಹೋಗಿದ್ಯಾ?
ಎಮ್ಮೆ ಕಲ್ತೇನ್ರಿ.
ಹಿರಿಯರೇ, ನಿಮ್ ತಮ್ಮ ಎಷ್ಟನೇ ಮಟ್ಟ ಸಾಲಿ ಕಲ್ತಾನ್ರಿ?
ನಮ್ ತಮ್ಮ ನೋಡ್ರಿ ಸೈಕಲ್ PUC ನಾಪಾಸೆ ಆಗ್ಬಿಟ್ಟಾರ. ಈಗ ಹೊಟ್ಟಿ ಪಾಡಿಗೆ ನಮ್ ತಮ್ಮ ಡ್ರೈವರ್ ಅದನ್ರಿ.
ವಿಮಾನ ಡ್ರೈವರ್ ಅದನ್ರಿ.
ಹಿರಿಯರು ಕೊಟ್ಟಿದ್ದು 3 ಎಕರೆ ಹೊಲ ಐತ್ರಿ.
ಅಂದಪ್ಪ ಮತ್ತೆ ಹೊಲ ಇಲ್ಲ ನಿಮ್ಗೆ?
ಹಿಂದೊಂದ್ ಐತ್ರಿ, ಮುಂದೊಂದ್ ಐತ್ರಿ, ಬಾಜು ಒಂದ್ ಐತ್ರಿ.
ಹ್ಞೂ. ಮತ್ತೆ ಪೇಪರ್ ಎಲ್ಲ ಐತ್ರಿ?
ಪೇಪರ್ ಅವ ರದ್ದಾಗತ್ತವ್ರಿ. ಏ ಬಿಳೆ ಹುಡುಗಿ, ದಿವಸ ಸೀರೆ ನೋಡ್ಕೋತೀವ, ಜೀನ್ಸು ಫಿಟ್ಟಿಂಗು ಏನ್ ಟ್ರೈ ಮಾಡ್ತೀವ?
ಈಗಂತ್ರಿ ಸೀರಿನ ಉಟ್ಕೋತೇನ್ರಿ. ಮುಂದ ಅವ್ರ ಏನಾರ ಜೀನ್ಸು ಫಿಟ್ಟಿಂಗು ಹಾಕೋ ಅಂದ್ರ ಅವಾಗ ಟ್ರೈ ಮಾಡ್ತೀನ್ರಿ.
ರೀ, ನಿಮ್ ಇಷ್ಟ ಬಿಳಿ ಗಲ್ಲ ಇರಾಕ, ಇಷ್ಟ ಕೆಂಪು ತುಟಿ ಇರಾಕ ಕಾರಣ ಏನ್ರಿ?
ಏ ಕರಿ ಮಕ್ಕಳಣ್ಣ, ಸೀರೆ ಜೀನ್ಸ್ ಪ್ಯಾಂಟ್ ಹಾಕೋದ್ರ ಬಂದಿದೆ. ಏ ನಿಂದೇನಪ್ಪ ಬೆಳ್ಳನ ಮಕ್ಕ ಕೆಂಪನ್ ತುಟಿ ನೋಡಕ್ ಬಂದಿಲ್ಲ. ಏ ಹಣ್ಣು ಹಣ್ಣು ಹೂವು ತಂದ್ರೇನಿಲ್ಲ ನೀವು?
ಹಾ ತಂದಿರಿ.
ಹ್ಞೂ ಕೊಡ್ರಿ.
ತೋರಿ, ಇದು ನಿಮ್ಮ ಮಕ ಹೋಗಿ ಕೊಡ್ರಿ.
ಹ್ಞೂ ಕೊಡ್ತಾನೆ.
ಹಾ, ಇದು ಬಾಳೆಹಣ್ಣು ತೋರಿ.
ಅವನಲ್ಲೇ ತಾಯಿಬಿಡಪ್ಪ.
ಹಾ.
ಯಾಕ ಇವನು ಹೂವದ ತಂದಾರ ಮುಟ್ಕೊಂಬಾರ ಒಳಗೋಗಿ. ಏ ಅಪ್ಪ, ಇವ್ರು ಏನೈತಿ ಬಗ್ಗೆ ಕಾಸ ನೀನೇ ರೇಟ್ ಹಾಕೊಂಡು ಹಂಗ ಕುಂತ ಬಿಟ್ಟಿಲ್ಲ.
ಹಾ ರೀ, ನಿಮ್ ಬೆಳನ್ ಹುಡುಗಿ ಮನ್ಸಿಗೆ ಬಂದ್ಲಿ ರೀ.
ಯೋ ಮಗಳ, ತಳ ಕುಂದ್ರ ಕುಂದ್ರ, ತಳ ಕುಂದ್ರ. ಎಷ್ಟೊಂದು ನಿಂದಿರ್ತಿ ನೋಡ್ರಿ. ನಿಮಗಂಗ್ರಿ ವರದಕ್ಷಿಣೆ ನಾವು ಏನು ಕೊಡೋದಿಲ್ರಿ.
ಹಂಗೇನ್ ಬ್ಯಾಡ್ರಿ ಮಾವಾರ, ಒಂದ್ ಕೊಳ್ಳಾಗ ಒಂದ್ ಬಂಗಾರ ಚೈನ, ಒಂದ್ ಉಂಗುರ, ಒಂದ್ 4 ಎಕರೆ ಹೊಲ ಬರ್ದು ಕೊಟ್ಟು ಬಿಡ್ರಿ. ನಮ್ಮಿಬ್ಬರದು ಜೋರ್ ಮದ್ವಿ ಮಾಡಿ ಕೊಟ್ಟು ಬಿಡ್ರಿ.
ನೋಡಪ್ಪ ತಮ್ಮ ಹುಡ್ರ್ಯ, ನನ್ನ ಮಗಳು ಇಂಥ ಬೆಳ್ಳನಾಗ ಅದಾಳ. ನಾನು ಅಂಗ್ರಿ ನಿಮಗೆ 1 ರೂಪಾಯಿದು ವರದಕ್ಷಿಣೆ ಕೊಡೋದಿಲ್ಲ. ನೀವು 4 ಎಕರೆ ಹೊಲನೂ ಕೇಳ್ತೀರಿ, 3 ಎಕರೆ ಮುಂದಿನ ಹೊಲನೂ ಕೇಳ್ತೀರಿ, ಅದೆಲ್ಲ ಅಂಗ್ರಿ ನನಗೆ ಕೊಡೋಕೆ ಆಗುದಿಲ್ಲ. ಬೇಕು ಅಂತಂದ್ರೆ ವರದಕ್ಷಿಣೆ ಒಳಗೆ ನಮ್ಮ ಬುಸ ಬುಸದನ ತಗೊಂಡು ಹೋಗ್ರಿ. ಹಂಗಿದ್ರ ಮಾಡ್ಕೋರಿ, ಇಲ್ಲ ಅಂದ್ರೆ ಬಂದ ದಾರಿ ಸುಂಕಿಲ್ಲ, ಕದಾ ಕುಲ್ಲ ಮಾಡ್ತಾನೆ, ಹೋಗ್ಬಿಡ್ರಿ.
ಲೇ ತಮ್ಮ, ಒಲ್ಲೆ ಅನ್ಕೋಬೇಡ. ವರದಕ್ಷಿಣೆ ಬದ್ಲಿ ಬುಸ್ ಬುಸ್ ಬರತ್ತಾನ 3 ಎಕರೆ ಹೊಲ್ದಾಗ ದುಡ್ಸ್ಕೊಂಬಿಡು ನಮ್ಗೆ.
ಹತ್ತು ದುಡ್ಸ್ಕೊಂಡ್ಬಿಡುನ, ಮಸ್ತ್ ಆಗೈತಿ.
ಹಾ.
ಅದ್ ನಮ್ ಸನಕರ ಜೋಡಿ ಜೋಡ್ಯಾಕಂತ.
ಹಾ, ಜೋಡಾಕ್ತಾನ ನೋಡಿ.
ಗಿಡ ಗಿಡ ಗಿಲಕ್ಕ ನಡಿ ನಮ್ಮ ಹೊಲಕ್ಕ,
ಎದಕ್ಕ?
ಸೌಂತಿಕ ಹರ್ಯಾಕ,
ಅವಂಗ ಹರ್ಯಾಕ್ ಬರುದಿಲ್ಲ.
ನಮ್ ಬನ್ನಿಗೆ ಹಿಡಿದು ಬಿಡುಕ್ ಬಗಾಕೆ.